Audio Jungle.
ಆಮೇಲೆ ನಮ್ಮೆಲ್ಲ ತಾಲೂಕು ಅಧ್ಯಕ್ಷರು, ಪದಾಧಿಕಾರಿಗಳು, ಬೆಂಗಳೂರು ಟೀಮ್ ಅವರು ಪ್ರತಿಯೊಬ್ಬರು ಕೂಡ ಮಾತಾಡುವಂತ ಕೆಲಸ ಮಾಡ್ತಾರೆ. ಸುಮ್ಮನೆ ಕನ್ಫ್ಯೂಷನ್ ಮಾಡ್ಕೊಬೇಡ್ರಿ, ಕುತ್ಕೊಂಡ್ರೆ ಹಿಂದೆ ಕಂಪ್ನಿಯವರು ಕುತ್ಕೋಬೇಕು.
ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಗೆ, ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಗೆ, ಜನಶಕ್ತಿ ಪ್ರತಿಭಟನೆಗೆ, ಜನಶಕ್ತಿ ಪ್ರತಿಭಟನೆಗೆ. ಇಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ, ಗುಂಡಿಲ್ಲದ ನಾಡ ಕಟ್ಟುತ್ತೇವ, ಇಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ, ಗುಂಡಿಲ್ಲದ ನಾಡ ಕಟ್ಟುತ್ತೇವ.
ಕಟ್ಟುತ್ತೇವ.
ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ, ಕಟ್ಟುತ್ತೇವ ನಾವು, ಮನಸ್ಸು ಕಟ್ಟುತ್ತೇವ ನಾವು, ಕನಸು ಕಟ್ಟುತ್ತೇವ.
ಕೋದಂಡರಾಮ ಮತ್ತು ಅವರ ತಂಡದವರು ಭಾಳ ಅತ್ಯುತ್ತಮ, ಭಾಳ ನ್ಯಾಯಬದ್ಧವಾದ ಹೋರಾಟ ಮಾಡ್ತಾ ಇದ್ದಾರೆ. ಅದು ಯಾವ ಯಾವುದಕ್ಕೆ ಅಂದರೆ S C S P T S P ಹಣ ಅನ್ನೋದು ಏನು ದುರ್ಬಳಕೆ ಆಗಿದೆ, ಅದು ಹಳೆ ಸರ್ಕಾರ, ಅದು ಬಿ ಜೆ ಪಿ ಸರ್ಕಾರ ಎಂಟು ಸಾವಿರ ಕೋಟಿ ಮಾಡಿದ್ದು, ಕಾಂಗ್ರೆಸ್ ಅದು ಇಪ್ಪತ್ತಾರು ಸಾವಿರ ಕೋಟಿಯನ್ನು ದುರ್ಬಳಕೆ ಮಾಡಿ ಮತ್ತೆ ಅದನ್ನು ಬಜೆಟ್ನಲ್ಲಿ ಹದಿನಾಲ್ಕು ಸಾವಿರ ಕೋಟಿ ದುರ್ಬಳಕೆ ಮಾಡೋಕ್ಕೆ ಒಂದು ರೀತಿ ಒಂದು ಹುನ್ನಾರ ನಡೀತಾ ಇದೆ ಅಂತ ನಾವು ಕೇಳ್ಪಟ್ಟಿದ್ದೀವಿ. ಇದೆಲ್ಲ S C S P T S P ಹಣ ದಲಿತರ ಆದಿವಾಸಿ ದುಡ್ಡು, ದಲಿತ ಆದಿವಾಸಿ ಜೀವನಕ್ಕೆ, ಏಳಿಗೆಗೆ, ಬದುಕಿಗೆ ಅದು ಸಲ್ಲಬೇಕು ಅನ್ನೋ ಒಂದು ಹೋರಾಟ ಒಂದು. ಎರಡನೇದಾಗಿ ಒಳ ಮೀಸಲಾತಿ ಬಗ್ಗೆ, ಅದು ಕೂಡ ನ್ಯಾಯ, ಜನಸಂಖ್ಯೆ ಆಧಾರದ ಮೇಲೆ ಪ್ರಾತಿನಿಧ್ಯ ಅದು ಕೂಡ ಬೇಕು. ಪಿ ಟಿ ಸಿ ಎಲ್ ಹೋರಾಟ ಆಗಿರ್ಬೋದು, ಅದು ಭೂಮಿ ವಿಚಾರದ ನ್ಯಾಯ. ಅನೇಕ ಹನ್ನೊಂದು ಬೇಡಿಕೆ ಇಟ್ಕೊಂಡು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಭಾಳ ಅರ್ಥಪೂರ್ಣವಾಗಿ ಭಾಳ ಕರ್ನಾಟಕದಾದ್ಯಂತ ಯಾರು ಸಂಘಟನೆ ಮಾಡಿದ್ದಾರೆ ಅವ್ರ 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 ಜೊತೆ ಸೇರಿ ಒಂದು ಉತ್ತಮವಾದ ಒಂದು ಹೋರಾಟ ಮಾಡ್ತಾ ಇದೆ. ಅದಕ್ಕೆ ನನ್ನ ಬೆಂಬಲ ಇದೆ. ಇಡೀ ವ್ಯವಸ್ಥೆ ಅನ್ಯಾಯವಾದ ವ್ಯವಸ್ಥೆ, ಇದು ದಲಿತ ಆದಿವಾಸಿ ವಿರೋಧಿ ವ್ಯವಸ್ಥೆ ಇದೆ. ಅದನ್ನು ಅನ್ಯಾಯವಾದ ವ್ಯವಸ್ಥೆನ ನ್ಯಾಯ ಒದಗಿಸಬೇಕು ಹೊರತು ಅದನ್ನು ಬಿಟ್ಟು ಅದಕ್ಕೆ ತುಪ್ಪ ಸುರಿದು ಇನ್ನೂ ಅನ್ಯಾಯ ಮಾಡಿ ಇನ್ನೂ ಅಸಮಾನತೆಯನ್ನು ಹೆಚ್ಚು ಮಾಡ್ತಾ ಇರೋ ಈ ಸರ್ಕಾರಗಳಿಗೆ ನಮ್ಗೆ ಧಿಕ್ಕಾರ. ನಮ್ಗೆ ಇದರಿಂದ ನಾವು ಯಾವ ನ್ಯಾಯ
ಸರ್ಕಾರಗಳು ಹಿಂದೆ ನಡೆದಂತ ಅನೇಕ ಸರ್ಕಾರಗಳು ಕೂಡ S C S C P S C S C S P T S P ಮತ್ತೆ ಹಣವನ್ನ ದುರ್ಬಳಕೆ ಮಾಡ್ಕೊಂಡ್ರಂತಾರದನ್ನ ಅನೇಕ ಸಂಘಟನೆ ಅನೇಕ ರೀತಿಯಲ್ಲಿ ಹೋರಾಟ ಮಾಡ್ಕೊಂಡು ಬಂದಿರೋ ಬಂದಿರುವಂಥದ್ದು ನಿಮ್ಗೆಲ್ಲರಿಗೂ ಗೊತ್ತಿದೆ. ಇವತ್ತು ಬಜೆಟ್ ಆಗುವಂಥ ಸಮಯದಲ್ಲಿ ಏನಕ್ಕೋಸ್ಕರ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಜನಶಕ್ತಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ ಅಂತ ಹೇಳಿದ್ರೆ, ಆರನೇ ಸಾಲಿನ ಬಜೆಟ್ನಲ್ಲಿ ಹದಿನಾರೂವರೆ ಸಾವಿರ ಕೋಟಿ ರೂಪಾಯಿನ ಸರ್ಕಾರದ ಗ್ಯಾರಂಟಿಗಳಿಗೋಸ್ಕರ ಎಸ್ ಸಿ ಎಸ್ ಟಿ ಪಂಗಡಗಳ, ಎಸ್ ಸಿ ಎಸ್ ಟಿ ಜಾತಿ ಜನಾಂಗಗಳ ಹಣವನ್ನ, ಅದಕ್ಕೆ ಮೀಸಲಿಟ್ಟಿರುವಂಥ ಹಣವನ್ನ ತೆಗೆದು ಬೇರೆ ಅದಕ್ಕೆ ಗ್ಯಾರಂಟಿಗಳಿಗೆ ಬಳಸ್ಕೊಳ್ಳೋಂಥ ವಿಚಾರ ತಿಳಿದಿರೋ ಕಾರಣದಿಂದ ಅಟ್ಲೀಸ್ಟ್ ಈ ಬಜೆಟ್ ಹಿಂದೆ ತಿಂದಂತ ನಾವು ಇಪ್ಪತ್ತೈದು ಸಾವಿರ ಕೋಟಿ ಏನು ಕೇಳ್ತಾ ಇಲ್ಲ, ಅಟ್ಲೀಸ್ಟ್ ಈಗಾದರೂ ಕೂಡ ಬಳಸ್ಕೊಳ್ಳೋದನ್ನ ಬಿಡಿ ಅನ್ನುವಂಥ ಸರ್ಕಾರಕ್ಕೆ ಒತ್ತಾಯ ಮಾಡುವಂತ ಒಂದು ಜನಶಕ್ತಿ ಪ್ರತಿಭಟನೆಗೆ ನಮ್ಮೆಲ್ಲ ಸಾಮಾಜಿಕ ಹೋರಾಟಗಾರರಾದಂಥ ಹಿರಿಯರಾದಂಥ ನಮ್ಮ ಚೇತನ್ ಸಾಹೇಬರು ನಮ್ಮ ಜೊತೆಗಿದ್ದಾರೆ. ಅದರ ಜೊತೆಗೆ ನಮ್ಮ ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ಸಂಘಟನಾ ಕಾರ್ಯದರ್ಶಿಗಳು, ರಾಜ್ಯ ಕಾರ್ಯದರ್ಶಿಗಳು, ಎಲ್ಲ ಜಿಲ್ಲಾಧ್ಯಕ್ಷರು ಇದ್ದೀವಿ. ಗ್ಯಾರಂಟಿಗಳನ್ನ ಇಟ್ಕೊಂಡು ಅಂದ್ರೆ ಈಗ ಕ್ರೈಸ್ಟ್ ವಿದ್ಯಾಸಂಸ್ಥೆಗಳಿದೆ, ವಿದ್ಯಾಸಂಸ್ಥೆಗಳನ್ನ ಒನ್ ಟು ಟೆಂತ್ ವರೆಗೂ ಇದೆ, ಅದನ್ನ ನಾವು ಪಿ ಯು ಸಿ ವರೆಗೆ ಕಾಲೇಜಾಗಿ ಪರಿವರ್ತನೆ ಮಾಡಬೇಕು. ಕಾಲೇಜಿನ ನಂತರ ಹೋದ ತಕ್ಷಣ ರೆಗ್ಯುಲರ್ ಕಾಲೇಜುಗಳು ಹಾಸ್ಟೆಲ್ಗಳಾಗ್ತವೆ, ಬಿಟ್ಟಾದ ಎಜುಕೇಶನ್ ಪಡಲಿಕ್ಕೆ ಅವಕಾಶ ಆಗ್ತದೆ. ಆ ಕಾರಣಕ್ಕೆ ಕ್ರೈಸ್ನ ಟೆಂತ್ ವರೆಗೆ ಇರೋದನ್ನ ಮೇಲ್ದರ್ಜೆಗೆ ಪಿ ಯು ವರೆಗೂ ಮಾಡಬೇಕು ಅನ್ನೋಂಥ ಮೂಲ ಉದ್ದೇಶ.